ಆದರೆ ಸ್ಥಳೀಯರ ಸಹಕಾರ ನಮಗೆ ಭಾಳಷ್ಟು ಮುಖ್ಯ. ಸ್ಥಳೀಯರು ಭಕ್ತಿಯಿಂದ ಮಾಡುವಂಥ ಸೇವೆ. ಬಹುಶಃ ಇಷ್ಟು ವರ್ಷಗಳ ಕಾಲ ಎಲ್ಲ ರಥಬೀದಿ ಕಾಶಿಕಟ್ಟೆಯ ತನಕ ಇರುವಂಥ ಎಲ್ಲ ವರ್ತಕರು, ವ್ಯಾಪಾರಸ್ಥರು ಕೂಡ ಈ ಬಗ್ಗೆ ಬಹಳಷ್ಟು ನಾವು ಏನು ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ವೈಭವಯುತವಾಗಿ ಲಕ್ಷದೀಪವನ್ನು ಆಚರಿಸಲಿಕ್ಕೆ ಸಹಕಾರ ಮಾಡಿದ್ದೀರಿ. ಈ ವರ್ಷ ಕೂಡ ಅದೇ ರೀತಿ ಇನ್ನೂ ಕೂಡ ಏನಾದರೂ ಬದಲಾವಣೆಗಳಿದ್ದಲ್ಲಿ ಅಥವಾ ಇನ್ನೂ ಸಹ ಇನ್ನಷ್ಟು ವೈಭವಯುತವಾಗಿ ಆಚರಿಸಲಿಕ್ಕೆ ನಿಮ್ಮ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಅದನ್ನು ಎಲ್ಲರೂ ಹೇಳಬೇಕು ಅಂತೇಳಿ ಇವತ್ತು ಸಭೆಯನ್ನು ಕರೆದಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಭೆಯಲ್ಲಿ ಹೊಸತನ ಏನಾದರೂ ಇದ್ದರೆ, ಹೊಸ ಸಲಹೆ ಸೂಚನೆಗಳೇನಾದರೆ ಕೊಡಿ, ಅಥವಾ ಕಳೆದ ವರ್ಷದಾಗೆ ಮಾಡುವ ಹಾಗೆ ವ್ಯವಸ್ಥೆಗಳು ನಮ್ಮ ಹತ್ರ ಹೇಗೂ ಇದೆ. ಅದಕ್ಕೆ ಬೇಕಾದ ದೀಪ ಹಚ್ಚಲಿಕ್ಕೆ ಬೇಕಾದಂಥ ಸಲಕರಣೆಗಳು, ಎಣ್ಣೆ ಇರ್ಬೋದು, ಬತ್ತಿ ಇರ್ಬೋದು, ಹಣತೆಗಳಿರ್ಬೋದು, ಅದೆಲ್ಲ ನಾವು ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷ ಕೊಡ್ತೇವೆ. ಅಲಂಕಾರ ಮಾಡೋದು ಯಾವ ರೀತಿ ಬೇಕಾದರೂ ಮಾಡ್ಬೋದು, ನಿಮ್ಮ ನಿಮಗೆ ಬಿಟ್ಟ ವಿಚಾರ. ಅಂತೂ ಇಲ್ಲಿಂದ ದೇವಸ್ಥಾನದ ರಥ ಬೀದಿಯಿಂದ ಕಾಶಿಕಟ್ಟೆ ತನಕ ಬೈಪ ಈ ವರ್ಷ ಇನ್ನೊಂದು ರಸ್ತೆ ಕೂಡ ಬಹುಶಃ ಆಗಿದೆ. ಇಷ್ಟವರೆಗೆ ಅದು ಪೂರ್ಣ ಪ್ರಮಾಣದಲ್ಲಿ ಆ ರಸ್ತೆ ಇರಲಿಲ್ಲ, ಅಷ್ಟೊಂದು ವ್ಯಾಪಾರ ಸಂಕೀರ್ಣಗಳು ಅದೆಲ್ಲ ಅಲ್ಲಿ ಇರಲಿಲ್ಲ. ಈ ವರ್ಷ ಅದು ಕೂಡ ಆಗಿದೆ. ಆದರೆ ಇನ್ನೂ ಕೂಡ ವಿಜೃಂಭಣೆಯಿಂದ ವೈಭವದಿಂದ ಅದನ್ನು ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ನಿಮ್ಮ ಸಲಹೆಗಳನ್ನು ಕೊಡಿ. ಒಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಸೇರಿ ಲಕ್ಷದೀಪವನ್ನು ಇಡೀ ಜಗತ್ತು ಮೆಚ್ಚುವಂತೆ, ಶ್ರೀ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಸಿಕ್ಕುವಂತೆ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮನಸ್ಸಿಂದ ಅಷ್ಟು ಸುಂದರವಾಗಿ ನಾವು ಆಚರಿಸಬೇಕು ಅಂತ ಹೇಳುವಂಥದ್ದು ಉದ್ದೇಶ.
ಈಗ ದೇವಳದ ವತಿಯಿಂದ ಕಳೆದ ಬಾರಿ ನಾವು ಎಣ್ಣೆ ಮತ್ತು ದೀಪನ ಅಲ್ಲಿ ಕೊಡಲಿಕ್ಕೆ ವ್ಯವಸ್ಥೆ, ದೀಪಗಳು ನಮಗೆ ಹೆಚ್ಚಿಗೆ ಕೊಡಲಿಲ್ಲ, ಎಣ್ಣೆ ಕಡಿಮೆ ಕೊಟ್ಟರು, ಆ ಥರದ್ದು ಏನಾದ್ರು ಇದ್ದರೆ ತಾವು ಓಪನ್ ಆಗಿ ಹೇಳ್ಬೋದು. ನಾವು ಹೆಚ್ಚಿನ ರೀತಿಯಲ್ಲಿ ನಾವು ನಿಮಗೆ ಕೊಡ್ತೇವೆ. ಆದರೆ ನೀವು ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಹಕರಿಸಬೇಕು. ಅದರಿಂದ ನಿಮ್ಮ ನಿಮ್ಮ ಸಲಹೆಗಳನ್ನ ನಮಗೆ ಹೇಳಿದ್ರೆ ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ ನಮ್ಮ ದೇವಳದ.
ಕನ್ವರ್ಟ್ ಮಾಡಿದ್ದಾರೆ. ಈ ಬಾರಿ ಹಾಗೆ ಆಗುವ ತರಿಸುವುದೇ ಐವತ್ತು ಸಾವಿರ ಒಂದು ಲಕ್ಷ ದೀಪ
ಮಾಡುವ.
ಇಲ್ಲ.
ನಾವು ಹಣತೆಯನ್ನು ಈಗಾಗಲೇ ಆರ್ಡರ್ ಕೊಟ್ಟಿದ್ದೇವೆ.
ಈಗ ಸರ್ ಇನ್ನೊಂದು ಬರ್ಕೊಳ್ಳಿ, ಏನಂತ ಹೇಳಿದ್ರೆ ನೋಡಿ, ಒಂದು ಲಕ್ಷ ಈಗ ಹಣತೆ ತರ್ತೇವೆ, ಆ
ಆಲ್ರೆಡಿ ಅಟ್ ಪ್ರೆಸೆಂಟ್ ಈಗ ಇವತ್ತೇ ಇರೋಂಥದ್ದು ಒಂದು ಲಕ್ಷ ಇದೆ ಗ್ಯಾರಂಟಿ.
ಉಂಟಾ ಗ್ಯಾರಂಟಿ? ತರಿಸಿದ್ದು ಗ್ಯಾರಂಟಿ ಅಲ್ಲ.
ಮಹೇಶ, ಒಂದು ಲಕ್ಷ ಅಂತ ರೆಡಿ ಇದೆಯಲ್ಲ?
ಒಂದು ಲಕ್ಷದಿಂದ ಜಾಸ್ತಿ ಇದೆ.
ಒಂದು ಲಕ್ಷಕ್ಕೆ ಜಾಸ್ತಿನೇ ಇದೆ. ಹಾಗಾಗಿ ಈ ಸರಿ
ಸರ್, ಈಗ ಆ ಹಣತೆಯನ್ನು ಕೊಡುವಕ್ಕಿಂತ ಮೊದಲು ಅದು ಒಂದ್ಸತಿ ಒಂದು ಅರ್ಧ ಅರ್ಧ ಗಂಟೆ ನೀರಲ್ಲಿ ಮುಳುಗಿಸಿ ಕೊಟ್ಟರೆ ಭಾರಿ ಉತ್ತಮ ಇತ್ತು ಅಂತ ಅನಿಸ್ತದೆ.
ಸರಿ, ಒಂದು ಬರ್ತೀನಿ, ಏನು
ಹಾಂ, ಕರೆಕ್ಟ್.
ಯಾಕೆಂತ ಹೇಳಿದ್ರೆ, ಇಲ್ಲದ್ರೆ ಎಣ್ಣೆ ಎಲ್ಲ ದೀಪವೇ ಕುಡಿದು ಹಣತೆ ಕುಡಿದು ಅದು.
ಲಾಸ್ಟ್ ಟೈಮ್ ಸಮಸ್ಯೆ ಆಯಿತು, ಅದನ್ನು ಮಾಡ್ಕೊಳ್ಳುವ. ಅಳತೆ ಕುಡಿತದೆ ನೀರಿಗೆ. ಅದನ್ನ ನಾವು ಮುಂದೆ ಸ್ವಲ್ಪ ನೆನೆಸಿಟ್ಟು ನಂತರದಲ್ಲಿ, ಈಗೇನು ಮಳೆ ಇಲ್ವಲ್ಲ, ಅಲ್ಲಿ ಇಲ್ವಾ ನಿಮ್ಮ ಕಡೆ?
ಹೌದು,
ಒಣಗ್ತದೆ.
ಕ್ರಮ ಹಾಕಿ.
ಅಲ್ಲ, ಇನ್ನೊಂದು ನೋಡಿ, ನೀವು ನೋಟ್ ಮಾಡಿಕೊಳ್ಳಿ.
ಹೇಳಿ ಸರ್.
ಈಗ ಮಳೆ ಒಂದು ವರ್ಷ ಬರುವ ಮೊದಲೇ ಎಣ್ಣೆ ಹಾಕಿ ಇಟ್ಟರೆ ಅದು ಉರಿಯುವುದಿಲ್ಲ, ಅದಕ್ಕೆ ಕರ್ಪೂರ ನಾವು ಕೊಡ್ತೇವೆ. ಆದರೆ ಇಂತಿಷ್ಟು ಸಂಖ್ಯೆಯ ಹಣತೆಗಳನ್ನು ಕೊಡಬೇಕು ಅಂತ ಈ ಹಿಂದೆ ಮಾಡಿದ್ರು, ಅಷ್ಟನ್ನು ಉರಿಸಲಿಕ್ಕೆ ಒಬ್ಬನಿಂದ ಸಾಧ್ಯ ಉಂಟು. ಆದರೆ ನಾವು ಕಾಲೇಜಿನವರಿಗೆ ಒಂದು ಇಡೀ ಗ್ರೌಂಡ್ ಕೊಟ್ಟೆವು ನಾವು. ಅದರಲ್ಲಿ ಉರಿಸಿದ ಹಣತೆಗಳೆಷ್ಟು ಕಳೆದ ಬಾರಿ? ಸ್ವಲ್ಪವೇ ಸ್ವಲ್ಪ ಲಕ್ಷ ಭರ್ತಿ ಆಗುದು ಅಲ್ಲಿ. ಅಲ್ಲಿಯೇ ನಾವು ನಲವತ್ತು ಸಾವಿರಕ್ಕೆ ಯಾವತ್ತು ಮಾಡಿ ಅದು ಕಂಪ್ಲೀಟ್ ಆಗಲಿಲ್ಲ, ನಮ್ಮಿಂದ ಸಾಧ್ಯ ಆಗಲಿಲ್ಲ. ಮತ್ತೆ ಅದು ಕರ್ಪೂರ ಉರಿಸಿಲ್ಲ. ಈಗ ಅದನ್ನು ನೋಟ್ ಮಾಡಿಕೊಳ್ಳಿ, ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಇಷ್ಟೇ ಹಣತೆಯನ್ನು ಉರಿಸಲಿಕ್ಕೆ ಆಗುದು, ಅವನ ಉಸ್ತುವಾರಿ ಅವನ ಇದರಲ್ಲಿ ಆಗಬೇಕು.
ಹಣತೆ ಈಗ ಹಣತೆ ತಗೊಂಡವರಿಗೆ ಮಾತ್ರ ಎಣ್ಣೆ ಕೊಡುದು ಅಂತ ಹಾಗೆ ಉಂಟು ಏನಾದ್ರು? ಇಲ್ಲಲ್ಲ.
ಹೌದು, ಅದು ಎಣ್ಣೆ, ಹಣತೆ, ಎಣ್ಣೆ, ಬತ್ತಿ ಒಟ್ಟಿಗೆ
ಹಾಗೆಲ್ಲ ಈಗ ಕಳೆದ ಕೆಲವರಿಗೆ ಮನೆಯಿಂದ ತಗೊಂಡೋಗ್ತಾರೆ. ಆ, ಇದೀಗ ಇದು ಕಳೆದ ವರ್ಷನೇ ಉಂಟಂತೆ ಹಣತೆ.
ಹಾಗೆ ಇರ್ತದೆ.
ಅದು ತಂದ್ರೆ ಎಣ್ಣೆ ಕೊಡುವ.
ಅದು ಹಾಗೆ ಎಣ್ಣೆ ಕೊಡ್ಬೇಕು ಅಂತ, ಇಲ್ಲದ್ರೆ ಹಣತೆಗೆ ಮಾತ್ರ ಎಣ್ಣೆ ಕೊಡ್ಬೇಕು.
ಈಗ ಕಳೆದ ಬಾರಿ ಸಂಪೂರ್ಣ ಮೇಲುಸ್ತುವಾರಿ ನಾವು
ಲೋಲಾಕ್ಷ ಭವನ ನಾವು ಮೂರು ಜನ
ಆಯ್ತು. ಪವನ್, ಈಗ ನಿಮ್ದು ಕುಣಿತ ಭಜನೆ ಬಿಡಿ, ಅದು ನೀರು ಕುಡ್ದಂಗೆ ಮಾಡ್ಕೊಂಡು ಹೋಗ್ತೀರ, ಅದು ಸಮಸ್ಯೆ ಇಲ್ಲ.
ನೀರು ಕುಡ್ದಾಗ
ಇದಕ್ಕೂ ಸಹ ಅವ್ರ ಜೊತೆಗೆ ನೀವು ಕೈ ಜೋಡಿಸಿ.
ಹಂಡ್ರೆಡ್ ಪರ್ಸೆಂಟ್ ಕೈ ಜೋಡಿಸ್ತೇನೆ, ಅದೇನಿಲ್ಲ.
ಆಯ್ತು, ಶಿವರಾಮರಯ್ಯ.
ಲೋಲಾಕ್ಷ.
ಲಾಸ್ಟ್
ಆದರ್ಶ ಕ್ಯಾಸೆಟ್ ರವೀಂದ್ರ ಇದ್ದಾರೆ.
ಲಾಸ್ಟ್ ಟೈಮ್ ಮೂರು ಜನ ಇದ್ರು.
ಇವರು ರವಿ.
ರವೀಂದ್ರ ಆ, ಅವರಿಗೆ ಉಸ್ತುವಾರಿ ಕೊಡಿ.
ಹೇಳಿ ಹೇಳಿ.
ಅಲ್ಲ, ಸಂಪೂರ್ಣ ಮೇಲುಸ್ತುವಾರಿ ಶಿವರಾಮ ರೈ.
ಹ್ಮ್ ಮೂರು ಜನ ಮೂರು ಜನ ಇದ್ದಾರೆ, ಯಾರು?
ಲೋಲ ನಿಮಗೆ ಎಂತ ಮಾಡ್ಲಿಕ್ಕೆ ಉಂಟು?
ರವಿ ಆದರ್ಶ.
ಕುಣಿತ ಭಜನೆಗೆ ನೀವೆಂತ ಮಾಡುದು ಬೇಡ, ಅದು ಆಟೋಮೆಟಿಕ್ ಆಗ್ತದೆ, ಅದು ಬಿಡಿ.
ರವಿ ಆದರ್ಶ.
ರವೀಂದ್ರ ನುಚ್ಚಿಲ ಆದರ್ಶ.
ಹ್ಮ್
ಆದರ್ಶ ಆಗಿ ರವೀಂದ್ರ.
ಕುಣಿತ ಭಜನೆಗೆ ಅಷ್ಟು ದೊಡ್ಡ ಹೇಳಿಕೊಳ್ಳುವಂತ ದೊಡ್ಡ ವಿಷಯ ಏನಿಲ್ಲ.
ಇನ್ನೊಂದಲ್ಲಿ ಇವರಿದ್ದಾರಲ್ಲ ಯಾರು, ಟ್ಯಾಕ್ಸಿ ಸ್ಟ್ಯಾಂಡ್ ಅವರು, ಟ್ಯಾಕ್ಸಿ.
ಕೆಳಗಡೆ ಇದೆ, ಅವ್ರು ಬಿಡಿ. ಸಂಪೂರ್ಣ ಮೇಲುಸ್ತುವಾರಿ ಅವ್ರು ಬೇರೆ ಇದೆ.
ಆಟೋ ಸ್ಟ್ಯಾಂಡ್ ಮತ್ತೆ ಇದು ಮುಖೇಶ್ ಆಟೋ
ಆಮೇಲೆ
ಹಾ, ಇನ್ನೊಂದು ಕಿಶೋರಿಗೆ ಹಾಕಿ ಅದಕ್ಕೆ.
ಅಲ್ಲ, ನಮ್ಮದೇ ನೀವು ಒಬ್ಬರು
ಸತೀಶ ಮತ್ತೆ ಲೋಲ, ನಿಮ್ಮ ಅದೆಲ್ಲ ಬುದ್ಧಿ ಎಲ್ಲ ಬೇಡ ಅಷ್ಟು ಹಾಕಿ ಸರ್.
ಹಾಕಿ ಅವರನ್ನು.
ಅದರ ಒಂದೊಂದು ಭಾಗ ಮಾಡಿ.
ಅಲ್ಲ ಸರ್, ಈಗ ಮೇಲ್ಗಡೆ ಲಾಸ್ಟ್ ಟೈಮ್ ಮೂರು ಜನ ಸಂಪೂರ್ಣ, ಅದು ಬಿಡಿ. ನೆಕ್ಸ್ಟ್ ಬೀದಿಗಳ ವೈಸ್ ಹೋಗ್ತದೆ, ಆವಾಗ ಹಾಕುವ.
ನಿಮ್ಮದು ಎರಡು ಸಂಘ ಉಂಟಲ್ಲ, ನಿಮ್ಮ ಎರಡು ಅವರದಲ್ಲಿ ಬೇರೆ.
ಅವರಿಗೆ ಬೇರೆ ಉಂಟು.
ನಾವು ಅಲ್ಲೇ ತುಂಬಾ ದೀಪಗಳು
ದೀಪ ಕೊಡುವ ಜಾಸ್ತಿ ಕೊಡುವ.
ಜಾಸ್ತಿ ಕೊಡುವುದು ಜನ ಬೇಕಲ್ಲ.
ನೀವು ಒಂದು ಹತ್ತು ಐವತ್ತು.
ನೀವು ಅಷ್ಟು ಜನ ಇದ್ದೀರಾ.
ನೀವು ತರಿಸಿದ ಹಣತೆ ಯಾವುದು? ನೀರಿನಲ್ಲಿ ಹಾಕಿ ಉರಿಸುವಂತದ್ದ ಅಥವಾ ಡೈರೆಕ್ಟ್ ಉರಿಸುವಂತದ್ದ ಅಂತ ಯಾವುದು?
ಕುಮಾರ ಗುಡಿ ಕೈಗಾರಿಕೆ.
ಸರಿ ಸರ್, ಸರಿ. ಅದರಲ್ಲಿ ಎರಡು ವೆರೈಟಿ ಬರ್ತದೆ, ಎರಡಲ್ಲ ಮೂರು ವೆರೈಟಿ ಬರ್ತದೆ. ಅದು ನೀರಿನಲ್ಲಿ ಹಾಕಿ ಉರಿಸುವಂತದ್ದು ಬೇರೆ,
ನೀರಲ್ಲಿ ಹಾಕಿ ಉರಿಸುವಂತದ್ದು ಲಾಸ್ಟ್ ಟೈಮ್ ಸಹ ಮಾಡಿದ್ವಿ.
ನೀರಿನಲ್ಲಿ ಹಾಕದೆ ಉರಿಸುವಂತದ್ದು ಕ್ವಾಲಿಟಿ ನಂಬರ್ ಒಂದು.
ಇದು ನೀರಿನಲ್ಲಿ ಹಾಕಿ.
ಮಾಡಿಸಿದೆ.
ಯಾವತ್ತು ಅದನ್ನು ತರಿಸಿ ಈಗ ಇದನ್ನೇ ಯಾಕೆ ತರುದು?
ಇಲ್ಲ ಇಲ್ಲ, ಕೆಲಸ ಸರ್ ಎದುರು ಹಾಕ್ಲಿಕ್ಕೆ
ಅಲ್ಲ, ಈಗ ಇದು ಓದಿ ಆಯ್ತು, ಇದನ್ನು ಓದಿದ್ರೆ ಈಗ
ಅಲ್ಲ, ಎಲ್ಲ ಕೊಟ್ಟಿದೆ ಕಾಪಿ, ಒಂದೊಂದೇ ಇದು ಮಾಡಿ
ಕೊಟ್ಟಿದ್ದಲ್ಲ ಈಗ.
ಇದು ಮೇಲುಸ್ತುವಾರಿ ಇದಾಯ್ತು, ರಥಬೀದಿ ಯಜ್ಞೇಶ್ವರ ಟೀಮ್ ಆಯ್ತು.
ಯಜ್ಞೇಶ್ವರ ನನಗೆ ಫೋನ್ ಮಾಡಿದ್ರು, ಅವ್ರ ಊರಲ್ಲಿಲ್ಲ, ನಾನೆಲ್ಲ ತಗೊಳ್ತೇನೆ ಉಸ್ತುವಾರಿ ಅಂತ ಹೇಳಿದ್ದಾರೆ.
ಅದೀಗ ಹರೀಶರೇ,
ಅವರ ರಿಕ್ವೆಸ್ಟ್ ಆಯ್ತು ಈಗ.
ಕುಮಾರಸ್ವಾಮಿ.
ಆ ಕುಮಾರಸ್ವಾಮಿ ಮತ್ತೆ ಯಜ್ಞೀಶರು ಮಾಡ್ತಾರೆ ಅಂತ ಹೇಳಿದ್ರು. ಯಜ್ಞೀಶರು ಅವರ ಎದುರಿನಲ್ಲಿ ಮಾತ್ರ ಮಾಡಿದ್ದು.
ಯಜ್ಞೇಶ್ವರ ಆತ್ ಮಾಡ್ಬೋದು. ಶ್ರೀನಿಕೇತನ ಜಾಸ್ತಿ, ಶ್ರೀನಿಕೇತನದ ಲೈನ್ ಜಾಸ್ತಿ.
ಯಜ್ಞೇಶ್ವರ ನಿಮ್ಗೆ ಫೋನ್ ಮಾಡ್ತಾರೆ, ನಂಗೆ ಮೀಟಿಂಗ್ ಬರ್ಲಿಕ್ಕೆ ಆಗುದಿಲ್ಲ, ಹೊರಗಡೆ ಕಾಸರಗೋಡಲ್ಲಿದ್ದೇನೆ.
ಹಾ.
ಆ, ಮತ್ತೆ ನಾನು ಏನು ನನಗೆ ಜವಾಬ್ದಾರಿ ಉಂಟು ಅದನ್ನು ನಾನು ಮಾಡ್ತೇನೆ, ನನಗೆ ಏನು ಸಹಕಾರ ಉಂಟು ಅಂತ ಹೇಳಿದ್ದಾರೆ. ಆಯ್ತಾ? ಅವರು ಟೆಂಪಲ್ ವತಿಯಿಂದ ಇರ್ತಾರೆ.
ಸರ್, ಮುಂದೆ ಬರ್ತದೆ ಇರಿ.
ಮೆಂಬರ್ಸ್.
ನೀವು ಸಂಪೂರ್ಣ, ಅವರು ಪರಿಪೂರ್ಣ.
ನೀವು ಅದಕ್ಕೆ ಜವಾಬ್ದಾರಿ ತಗೊಂಡು ನಿಮ್ಮ ನಿಮ್ಮ ಡಿಸಿಷನ್, ಮೀಟಿಂಗ್ ಬೇಕು ಅಂತ ನಿಮ್ಮ ನಿರ್ಧಾರ ನಿಮ್ಮದೇ ಅದು ನಮಗೆ ಕರ್ತವ್ಯ. ನೀವು ನೀವು ಸಹ ಮಾಡ್ತೀರಿ, ದೇವಸ್ಥಾನದಲ್ಲಿ ನಿಮ್ಮನ್ನು ಮಾಡೋದಲ್ಲ.
ಒಂದು ರೌಂಡ್ ಸರ್ವೆ ಮಾಡಿ ಸರ್ಕಲಲ್ಲಿ ಹೇಗೆಲ್ಲ ಆಗ್ಬೇಕು.
ಈಗ ರಥಬೀದಿಯಲ್ಲಿ ಒಂದು ಸೈಡ್ ಸರಿ, ನಿಮ್ಮ ಅಂಗಡಿಯಿಂದ
ರವಿಕಕ್ಕೆ ಬಂದ ಸ್ಟ್ಯಾಂಡ್
ಹಾಗೆಲ್ಲ ದೀಪ
ಅಲ್ಲ, ಬೇಕಾದ್ರೆ ಮಾಡಿಸುವ ವಾಪಸ್ ಈಗ ವಾಪಸ್
ಪೈಪ್ ಮಾಡ್ಲಿಕ್ಕೆ ಕಷ್ಟ ಉಂಟು, ಅದು ತುಂಬಾ ಕಷ್ಟ ಉಂಟು.
ಪೈಪ್ ಪೈಪ್ ಬೇಕಂತ ಹೇಳಿದ್ದಾರೆ.
ಅದಕ್ಕೆ ಟೈಮ್ ಬೇಕು. ಅಲ್ಲಿ ಪೈಪ್ ಬೇಕು.
ಎಷ್ಟು ಪೈಪ್ ಬೇಕಾಗ್ತದೆ ಶಿವರಾಮ್?
ಎರಡು ಲೈನ್ ಇದೆಯಲ್ಲ, ಅದನ್ನೇ ಯಾವಾಗ ನಾವು ಉಳಿಸ್ತೇವೆ. ಮತ್ತೆ ಅಲ್ಲಿ ಆದಿಶೇಷದವರೆಗೆ ಅಲ್ಲಿಗೆ ನಾವು ಇಬ್ರು ಸಾಕಾಗುದಿಲ್ಲ. ಇದನ್ನು ಮಾಡ್ತೇವೆ, ಇದನ್ನೆಲ್ಲ ಕರೆಕ್ಟ್ ಆಗಿ ಮಾಡ್ತೇವೆ. ಅಲ್ಲಿ ಉಳಿಸ್ತೇವೆ.
ಕಾಲೇಜ್ ಮಕ್ಕಳನ್ನು ಕಾಲೇಜ್ ಮಕ್ಕಳನ್ನು ಈಗ ಸರ್, ಇನ್ನೊಂದು, ನಮ್ಮ ಕಾಲೇಜಿನ ಪ್ರತಿ ಕ್ಲಾಸಿನ ಅವರ ಏನು H O D ಇರ್ತಾರಲ್ಲ, ಅದರದ್ದು ಅವರಿಗೆ ಉಸ್ತುವಾರಿ ಕೊಟ್ಟು ಆ ಕ್ಲಾಸಿನ ಮಕ್ಕಳನ್ನು ಮಾತ್ರ ಅವರು ನೋಡಿಕೊಳ್ಳುವ ಹಾಗೆ ಮಾಡಿ, ಇಲ್ಲಿ ರಾತ್ರಿ ಅವರಿಗೆ ಹಾಲ್ಟ್ ಆಗಲಿಕ್ಕೆ ಕಾಲೇಜಿನಲ್ಲಿ ಒಂದು ವ್ಯವಸ್ಥೆ ಮಾಡುವಾಗೆ, ಅಂದ್ರೆ ಕಾಲೇಜಿನಲ್ಲಿ ಮಲಗ್ತಾರೆ ಅವರು, ದೊಡ್ಡ ವಿಷಯ ಅಲ್ಲ.
ಯಾಕೆ ಆಗುದಿಲ್ಲ? ಒಂದು ದಿನ, ವರ್ಷಕ್ಕೆ ಒಂದು ದಿನ ನಾವು ಹೇಳುವಾಗ ಯಾಕೆ ಆಗುದಿಲ್ಲ?
ಅಲ್ಲ, ಅದು ನಾವು
ಅಲ್ಲ, ನಾನು ವಿಷಯ ಹೇಳ್ತೇನೆ, ನಾನು ಹೇಳ್ಬಾರ್ದು ಈ ಸಭೆಯಲ್ಲಿ. ಹಗಲು ಸರಿ ಇದ್ದಾರೆ ಅವರೆಲ್ಲ. ರಾತ್ರಿ ಆಗದ್ರೆ ನೀವು ಹಾಗೆ ವ್ಯವಸ್ಥೆಗಳನ್ನು ಮಾಡಿ ಜವಾಬ್ದಾರಿ ತಗೊಳ್ಬೇಕು ಅವರು.
ಹುಡುಗಿಯರು ಬೇಡ, ಹುಡುಗರು ಹಾಗೆ ಬೇಕಾದ್ರೆ ಮಾಡು.
ಹುಡುಗರು ಬೇಡ,
ಹುಡುಗರು ತುಂಬಾ ಇದ್ದಾರೆ.
ಈಗ ಅವ್ರು ಕಾಲೇಜ್ ಮಾಡ್ತಾರೆ. ಈಗ ಈಗ
ಈಗ ನೋಡಿ, ಒಟ್ಟಿನಲ್ಲಿ ನಾವು ನಾವು ಇಲ್ಲಿ ದೇವಸ್ಥಾನದಿಂದ ಕರೆದು ನಾವು ಕೇವಲ ನಮ್ಮ ಸಹಕಾರ ಏನು ಬೇಕು ಅಂತ ಕೇಳಲಿಕ್ಕೆ ಕರೆದದ್ದು. ಆ ಲಕ್ಷದೀಪವನ್ನು ದೇವರ ಭಕ್ತಿ, ಸುಬ್ರಹ್ಮಣ್ಯ ದೇವರನ್ನು ಭಕ್ತಿಯಿಂದ ಪೂಜೆ ಮಾಡುವವರು, ಮೊಬೈಲಲ್ಲಿ ದಿನ ಸ್ಟೇಟಸ್ ಹಾಕೊಳ್ಳುವವರು, ಕೈ ಮುಗಿದು ನಿಲ್ಲುವವರು, ಫೋಟೋದಲ್ಲಿ ನಿಲ್ಲುವವರು, ಮನಪೂರ್ವಕ ಭಕ್ತಿಯಿಂದ ಸೇವೆ ರೂಪದಲ್ಲಿ ಇದನ್ನು ಮಾಡಬೇಕು. ವಿಜೃಂಭಣೆ ಮಾಡದಿದ್ದರೆ ನಾವೇನು ಹೇಳುವುದಿಲ್ಲ. ದೇವಸ್ಥಾನದ ವತಿಯಿಂದ ಲಕ್ಷದೀಪ ನಡೀತದೆ, ರಥೋತ್ಸವ ನಡೀತದೆ. ನೀವು ಊರಿನವರು ಸ್ವಯಂ ಪ್ರೇರಿತರಾಗಿ ಭಕ್ತಿಯಿಂದ ಮಾಡಬೇಕು. ಈಗ ಕುಮಾರಧಾರ ಬ್ರಿಡ್ಜಿನ ಮೇಲೆ ಹೋಗಿ ದೀಪ ಹಚ್ಚಿದ್ದಾರೆ ಕಳೆದ ವರ್ಷ, ನಾವೇನು ಹೇಳಿದ್ದಲ್ಲ, ಅದು ಅವರವರ ಇಚ್ಛೆ. ಕುಮಾರಧಾರ ಬ್ರಿಡ್ಜಿನ ಮೇಲೆ ಅಂಗಡಿಗಳುಂಟು, ಅದು ಸಹ ಯಾರೋ ಹುಡುಗರು ಪಾಪ ಯಾವುದೋ ಒಂದು ಸಂಘ ಸಂಸ್ಥೆ ಹೋಗಿ ಅಲ್ಲಿ ಹಚ್ಚಿ ತುಂಬ ಚಂದ ಕಂಡಿದೆ ಅದು. ಆ ಥರ ಮಾಡಬೇಕು ಅಂತ ಹೇಳಲಿಕ್ಕೆ ಕರೆದದ್ದು ಎಲ್ಲರೂ ಸರಿ. ಮತ್ತು ನಮ್ಮ ಸೈಡಿಂದ ಏನು ಸಹಕಾರ ಬೇಕು, ದೀಪಗಳು ಬೇಕಾ, ಎಣ್ಣೆ ಬತ್ತಿ ಅಷ್ಟೇ ಮಾಡುವಂಥದ್ದು, ಅಥವಾ ಬಂದವರಿಗೆ ಅಕೊಮಡೇಷನ್ ಬೇಕಾ, ಊಟ ಮಾಡಬೇಕಾ, ಫಲಾಹಾರ ಉಪಹಾರ ವ್ಯವಸ್ಥೆ ಬೇಕಾ, ಈ ಥರ ಎಲ್ಲ ಮಾಡ್ತೇವೆ ನಾವು. ಮತ್ತು ಸೇವೆ ಇಷ್ಟ ಇದ್ದರೆ ಮಾಡಿ. ಅವರು ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಾಲ್ ಹೇಳಿದಾಗೆ ನಮಗೆ ಅವರನ್ನು ಆಗುದಿಲ್ಲ ಅಂತ ಹೇಳಿದರೆ ಬೇಡ, ನಮ್ಮ ಸಹಕಾರ ಕೂಡ ಅವರಿಗೆ ಮುಂದಕ್ಕೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಆಗದೇ ಇದೆ. ಹೌದು, ನಾವು ಮೀಟಿಂಗ್ ಕರಿತೇವೆ ನಾವು ಅದೊಂದು ನೋಡುವ.
ಹಾಂ, ಹಗಲು ಇವರು ವರ್ಕಿಂಗ್ ಅವರು, ಹಗಲು ಕೂಡ ಕಾಲೇಜಸ್ ಇದು ಅವರಲ್ಲಿ ಯಾವುದು ಬೆಳಿಗ್ಗೆ ಒಂಬ ಹತ್ತರಿಂದ ನಾಲ್ಕು ಗಂಟೆ ಮುಟ್ಟ ಇಲ್ವಾ ಇವರದ್ದು? ಕಾರಣ ದಿನಕ್ಕೊಂದು ಬರ್ತಾ ಉಂಟು ನಮಗೆ ಕಂಪ್ಲೇಂಟ್.
ನೆಕ್ಸ್ಟ್.
ಏ ಬೇಕಾರಪ್ಪ ಚೇರ ಕೊಡು.
ಮಂಟಪ ಜಯರಾಮ್ ಎಚ್ ಅವರ ಜಯರಾಮ್ ಎಚ್ ಎಲ್.
ಸಾವಿರ ಮಂಟಪದ ಅಯ್ಯಪ್ಪ ದೀಪೋತ್ಸವದ.
ಸೇರಿಸುವ ಅವರು ಬಂದು ಡೆಡಿಕೇಟೆಡ್ ಆಗಿ ಕೆಲಸ ಮಾಡಬೇಕು.
ಬರ್ತಾರೆ ಅಲ್ಲ. ನಾವು ಹತ್ತು ಜನ ಇದ್ದಾರೆ.
ಆಗಲ್ಲ, ಜವಾಬ್ದಾರಿ ತಗೊಂಡು.